ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಕಳೆದ 2 ದಿನಗಳಿಂದ ಎಡೆಬಿಡದ ಮಳೆ, ಆ ಮಳೆಗೆ ಕೆಂಗೇರಿ ಭಾಗದೊಳಗೆ ಸಾಕಷ್ಟು ಹಾನಿಯಾಗಿದೆ. ಆ ಹಾನಿಯಾಗಿರ್ತಕ್ಕಂಥ ಪ್ರದೇಶಗಳಿಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಇವತ್ತು ಭೇಟಿ ಕೊಟ್ಟಿದ್ದರು. ಅದರ ಒಂದು ವರದಿ ನಿಮ್ಮ ಗಮನಕ್ಕೋಸ್ಕರವಾಗಿ. ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ನಿನ್ನೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಎಲ್ಲೆಲ್ಲಿ ಅನಾಹುತಗಳಾಗಿದೆ, ಅಪಾಯಗಳಾಗಿದೆ, ಅದನ್ನು ತಕ್ಷಣವೇ ಸರಿಪಡಿಸಬೇಕು ಅಂತಕ್ಕಂತಹ ಕೊಟ್ಟ ಸೂಚನೆಯ ಮೇರೆಗೆ ಅನೇಕ ಅಧಿಕಾರಿಗಳು ನಿನ್ನೆ ಭೇಟಿಯನ್ನು ಕೊಟ್ಟಾಗಿತ್ತು. ಇವತ್ತು ಬೆಳಗ್ಗೆ ಕೆಂಗೇರಿಯಲ್ಲಿರ್ತಕ್ಕಂತಹ ಕೋಟೆ ಶ್ರೀ ಮಾರಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶೇಷ ಪೂಜೆಗೆ ಆಗಮಿಸಿ ಈ ದೇಶದ ರೈತರಿಗೆ, ದೇಶದಲ್ಲಿರ್ತಕ್ಕಂಥ ಸೈನಿಕರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಶ್ರೀ ಮಾರಮ್ಮ ದೇವಿಗೆ ವಿಶೇಷ ಪೂಜೆಯನ್ನು ಏನು ಆಯೋಜಿಸಿದ್ರು ಅಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ಎಲ್ಲೆಲ್ಲಿ ಮಳೆ ಹಾನಿ ಆಗಿದೆ ಆ ಮಳೆ ಹಾನಿ ಆಗಿರ್ತಕ್ಕಂಥ ಕೆಲವೊಂದು ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟರು. ಪ್ರಮುಖವಾಗಿ ಮಾರಮ್ಮ ದೇವಸ್ಥಾನದ ಸಮೀಪದಲ್ಲಿ ಇರತಕ್ಕಂಥ ವಿದ್ಯಾಪೀಠದ ಒಂದು ಭಾಗ, ಅದೇ ರೀತಿ ಮಡಿಕೆ ಸ್ವಾಮಿ ದೇವ ಪಕ್ಕದಲ್ಲಿರ್ತಕ್ಕಂಥ ಒಂದಷ್ಟು ಭಾಗಗಳಲ್ಲಿ ಸಾಕಷ್ಟು ಹಾನಿಯಾಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಅದು ಪರಿಶೀಲನೆಯನ್ನು ಮಾಡಿದಂತಹ ಶಾಸಕರು ಅಲ್ಲಿ ಇದ್ದಂಥ ನೊಂದಂಥವರು ಅನೇಕರು ಅವರಿಗೆ ಗಮನವನ್ನು ಸೆಳೆದರು. ಏನು ತೊಂದರೆ ಆಗ್ತಿದೆ, ಯಾಕೆ ತೊಂದರೆ ಆಗ್ತಿದೆ ಅಂತ ಹೇಳಿ. ವೃಷಭಾವತಿ ನಾಲೆಯ ಗೋಡೆ ಚಿಕ್ಕದಾಗಿರ್ತಕ್ಕಂಥದ್ದನ್ನು ಎತ್ತರಿಸಬೇಕು ಅಂತಕ್ಕಂಥದ್ದನ್ನು ಮನವಿಯನ್ನು ಮಾಡಿದಾಗ ಸ್ಥಳದಲ್ಲಿ ಅಧಿಕಾರಿಗಳನ್ನು ಆರಂಭಿಕ ಹಂತದೊಳಗೆ ಸೂಚನೆಯನ್ನು ಕೊಟ್ಟರು ಕೂಡ ನಂತರದಲ್ಲಿ ತರಾಟೆಗೆ ತೆಗೆದುಕೊಂಡರು. ಯಾಕೆ ಇದನ್ನೆಲ್ಲವನ್ನು ಗಮನಿಸಿಲ್ಲ, ಇವತ್ತಾಗಬೇಕಾಗಿರೋ ಕೆಲಸ ಅಲ್ಲ, ಯಾವತ್ತೂ ಆಗಬೇಕಾಗಿತ್ತು, ಯಾಕೆ ಆಗಿಲ್ಲ ಅನ್ನುವಂಥದ್ದನ್ನು ತರಾಟೆಗೆ ತೆಗೆದುಕೊಂಡರು ಎಸ್ ಟಿ ಸೋಮಶೇಖರ್ ಅವರು. ತಕ್ಷಣವೇ ಈ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಿ, ಜನರ ನೆಮ್ಮದಿಯ ಬದುಕಿಗೆ ಶಾಶ್ವತ ಪರಿಹಾರವನ್ನು ಕೊಡಬೇಕು ಅಂಥೇಳಿ ಸೂಚನೆಯನ್ನು ಕೂಡ ಎಸ್ ಟಿ ಸೋಮಶೇಖರ್ ಅವರು ಕೊಟ್ಟರು. ಕೆಲವೊಂದು ಕಡೆಗಳಲ್ಲಿ ಕೆಲವೊಂದು ಸಮಸ್ಯೆಗಳಿರ್ತಕ್ಕಂಥ ಅಧಿಕಾರಿಗಳ ಗಮನಕ್ಕೆ ತಂದಾಗ ನಾನು ಹೇಳಿದ ಮೇಲೆ ಇದನ್ನು ಬಗೆಹರಿಸಬೇಕು, ಬಗೆಹರಿಸಿ ಅದಕ್ಕೆ ಅನುದಾನದ ಚಿಂತೆ ಮಾಡುವಂಥದ್ದು ಬೇಡ ಅನ್ನುವಂಥದ್ದನ್ನು ಸೋಮಶೇಖರ್ ಅವರು ಹೇಳಿದರು. ಅಷ್ಟಕ್ಕೆ ಹೇಳಿ ಮುಗಿಸ್ಲಿಲ್ಲ. ನಿನ್ನೆ ಏನು ಮಳೆಯಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಸಂದರ್ಭದೊಳಗೆ ದವಸ ಧಾನ್ಯಗಳು ಕೂಡ ಮಳೆಗೆ ಕೊಚ್ಚಿ ಹೋಗಿತ್ತು. ಅಂತಹ ಮನೆಗಳಿಗೆ ಇವತ್ತು ದವಸ ಧಾನ್ಯಗಳನ್ನು ಕೂಡ ಎಸ್ ಟಿ ಸೋಮಶೇಖರ್ ಅವರು ತಮ್ಮ ಶಿಷ್ಯರ ಜೊತೆಗಳು ಸೇರಿ ಅವ್ರ ಮುಖಾಂತರವಾಗಿ ಕೊಡಿಸಿದ್ರು. ಅದ್ರ ಹಾಗೆಯೇ ವಿದ್ಯಾಪೀಠ ಗುರುಕುಲದಲ್ಲಿಯೂ ಕೂಡ ಏನು ವಿದ್ಯಾರ್ಥಿಗಳು ಅಲ್ಲಿ ಪಾಠ ಪ್ರವಚನದಲ್ಲಿ ಭಾಗವಹಿಸಿ ಪಾಲ್ಗೊಳ್ತಾ ಇದ್ದಾರೆ, ಅಲ್ಲಿಯ ವಿದ್ಯಾರ್ಥಿಗಳಿಗೆ ಒಂದಷ್ಟು ತೊಂದರೆಯಾಗಿದೆ. ಹಾಗಾಗಿ ಅಲ್ಲಿಯೂ ಕೂಡ ದವಸ ಧಾನ್ಯಗಳನ್ನು ವಿತರಣೆಯನ್ನು ಮಾಡಿದ್ರು. ಇಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಏನು ಮಾರಮ್ಮ ದೇವಿಗೆ ಒಂದು ವಿಶೇಷವಾದ ಪೂಜೆ ಮಾಡ್ತಕ್ಕಂಥ ಕಾರ್ಯವನ್ನು ಚಾಮುಂಡಿ ಶಿವಕುಮಾರ್ ಅವರ ನೇತೃತ್ವಕ್ಕೆ ನಡೀತು. ಅವ್ರ ಜೊತೆ ಅನೇಕರು ಪಾಲ್ಗೊಂಡಿದ್ದರು.
ಇದಾಗೋದ್ಮೇಲೆ ಇದು ಡೆಮಾಲಿಷನ್ ಮಾಡ್ರಿ, ಕರೆಕ್ಟ್ ಮಾಡ್ತಾರೆ.
ಇದ್ರದ್ದು
ಯಾವ್ದಾರ ಜಗಳ ಅಲ್ಲಿ ಅವರು ಇವರು ತೊಂದರೆ ಕೊಡುವಾಗ ಅವ್ರಿಗೆ ಹೆಂಗ್ ಬಿಟ್ಕೊಂತೀರ?
ಪೌಲ್ಟ್ರಿ ಎಲ್ಲ ಇಳಿಸಿದ್ದಾರೆ ಸರ್, 3 ಸಲ ಹೋಗ್ಬಿಟ್ಟು ಬಂದಿದ್ದಾರೆ.
ಒಂದೇ ಮನೆ ಮನೆಯವರಿಗೆಲ್ಲ ಕೇಳಿ ಕೇಳಿ ಕರೆಕ್ಟಾಗಿ ತಗೊಳ್ಳಿ.
ನೋಡಿ, ಆಧಾರ್ ಕಾರ್ಡ್ ಎಲ್ಲ ತಗೊಂಡಿದ್ದೆ.
ಕೊಡಪ್ಪ ಇಲ್ಲಿ.
ಇದು ಜಾಸ್ತಿ ಜೋರಾಗಿ ನೀರು ಬಂದ್ರೆ ಈ ಮನೆಗಳಿಗೆಲ್ಲ ಡ್ಯಾಮೇಜ್ ಆಗ್ತದೆ, ಅಲ್ಲೂ ಫುಲ್ ಇದಾಗ್ತದೆ, ಈ ಮನೆಗೂ ಡ್ಯಾಮೇಜ್ ಆಗ್ತದೆ. ಏ ಮಾಮ ಇಲ್ಲ ಇರೋ ಒಂದ್ ನಿಮಿಷ ಮಾತಾಡ್ಬಿಡ್ರೆ ಮಾಮ ಇಲ್ಲ ಹೇಳಮ್ಮ.
ರಿಟರ್ನೇ ಬಂದಿರೋದು.
ಸರ್ ನೋಡಿ, ಈ ತರ ಮೆಟ್ಲು ಕಟ್ಕೊಂಡು 2 ವರ್ಷದಿಂದ ಹಿಂಗೆ ಇದ್ ಮಾಡ್ತಾ ಇದ್ದೀವಿ ಸರ್. ಇಲ್ಲಿಂದನೂ ನುಗ್ತದೆ, ತಿರ್ಗ ಆ ಕಡೆ ಮೋರಿಯಿಂದ ಹಿಂಗ್ ಒಳ್ಕೊಂಡು ಹಿಂಗ್ ಬಂದ್ಬಿಡುತ್ತೆ. ಇಲ್ಲೇ ಜಾಸ್ತಿ ಬರೋದು ಸರ್. ಇದು ಹೋಗುತ್ತಲ್ವಾ, ಇದು ಹೋಗೋದೇನಾಗುತ್ತೆ, ಇಲ್ಲಿಂದ ಒಳ್ಕೊಂಡು ಹಿಂಗೆ ಫುಲ್ಲು ತುಂಬ್ಕೊಂಡ್ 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 ಬಂದ್ಬಿಡುತ್ತೆ. ನೋಡಿ ಸರ್, ಮಾರ್ಚ್ ಇಲ್ಲೇ ಇಲ್ಲಿ ಗಂಟ ಬಂದಿದೆ. ನಮ್ಗೆ ಒಳಗಡೆ ನಿಂತಿದ್ರೆ.
ವಾಪಸ್ ಬಂದು ಇಲ್ಲಿ ಎಲ್ಲ ಗೌರ್ಮೆಂಟ್ ಲ್ಯಾಂಡ್ ಅಣ್ಣ, ಇವೆಲ್ಲ ಗೌರ್ಮೆಂಟ್ ಜಾಗ.
ಅರ್ಜಿ ಎಲ್ಲಾನು ಯಾಕೆ ಅಲ್ಲೆಲ್ಲ
ಆಯ್ತಾಯ್ತು, ನೆಕ್ಸ್ಟ್ ಅವ್ರು ಇಲ್ಲೇ ಕರಿ. ಹರೀಶಣ್ಣ,
ಸೈಡ್ ಬಾರಣ, ಸೈಡ್ ಬಾರಣ.
ತುಂಬಾ ನೀರು ಅಲ್ಲಿಂದನೂ ತುಂಬ್ಕೊಂಡ್ ಬರುತ್ತೆ, ಇಲ್ಲಿಂದನೂ.
ಪ್ರದೀಪ್ ಸರ್
ಈಗ ಹಳ್ಳ ಇರೋದ್ರಿಂದ ಆ ರೋಡು ಅಷ್ಟೇ, ನೀರು ಅಷ್ಟೇ. ಎಷ್ಟು ನಿಮಿಷ ಯಾರು ಫೋನ್ ಮಾಡಿ ಅಂತಾರೆ, ಫೋನ್ ಎತ್ತಲ್ಲ.
ಸಮಸ್ಯೆ ಇದೆ ಏನ್ ಸರ್? ಯಾವ ಸಮಸ್ಯೆ ಅಂತ
ಸರ್, ಲೈನ್ ಮ್ಯಾನ್ ಮೇನ್ ಪ್ರಾಬ್ಲಮ್ ಅಣ್ಣ ಈ ಕಡೆಗೆ. ಲೈನ್ ಮ್ಯಾನ್ ಕರೆಕ್ಟ್ ಆಗಿ ಅವನು ಆರ್ಡರ್ ನೀರ್ ಬಿಡಲ್ಲ. ಅವ್ನು ಹೇಳಿದ್ರು ಎಲ್ಲೋ ಇದ್ಬಿಟ್ಟು ಒಂದು ವಾಶ್ರೂಮ್ ಬಿಟ್ಟು ಎಲ್ಲೋ ಹೋಗ್ಬಿಡ್ತಾನೆ. ಎಷ್ಟೋ ಸಲ ಅವನ್ನ ಕಂಪ್ಲೇಂಟ್ ಮಾಡಿದೀವಿ, ದೀಪಕ್ಕೂ ತಿಳಿಸಿದೀವಿ.
ಚೇಂಜ್ ಮಾಡ್ರಿ,
ಲೈನ್ ಮ್ಯಾನ್ ಚೇಂಜ್ ಮಾಡಿದ್ರೆ ತುಂಬಾ ಸಲ ಕೇಳ್ತಾ ಇದೀವಿ, ಇವ್ರು ಲೈನ್ ಮ್ಯಾನ್ ಚೇಂಜ್ ಮಾಡ್ತಾ ಇಲ್ಲ.
ಮಾತಾಡ್ರಿ, ಏನ್ ಪ್ರಾಬ್ಲಮ್ ಹೇಳ್ರಿ.
ನೋಡಪ್ಪ, ಅದೇನು ರೇಸ್ ಮಾಡ್ತಾರೆ.
8 ಅಡಿ ರೇಂಜ್ ಮಾಡ್ಬೇಕು ಅಂತ ಸ್ವಾಮಿಯವ್ರನ್ನ ಅವತ್ತಿಂದ ಕೇಳ್ಕೊಂತ ಇದ್ದೀನಿ. ಅವರು ನಮ್ಮನ್ನ ಇವತ್ತೇ ಅವರು ಬಂದಿರೋದು ಇಲ್ಲಿಗೆ. ದಯವಿಟ್ಟು.
ಮೊದ್ಲು ಆ ಕಡೆ ತೋಟ ಇತ್ತಣ್ಣ, ಆ ಕಡೆ ವಾಲ್ ಇರ್ಲಿಲ್ಲ, ಆ ಕಡೆ ಹೋಗ್ತಾ ಇತ್ತು ನೀರು.
ಅದೊಂದು ಪ್ಲಾನ್ ಮಾಡಿ
ಕಲ್ವರ್ಟ್ ಮಾಡ್ಬೇಕಣ್ಣ ಎರಡು ಈ ರೋಡ್.
ಯಾರು ಅಬ್ಜೆಕ್ಷನ್ ಮಾಡ್ತಾ ಇರೋದು?
ಅದೇ ಈ ರೋಡಲ್ಲಿ ಶ್ರೀನಿವಾಸ್ ಮಗರು ಹೇಳ್ತಾವ್ರೆ, ನಾನು ಬರ್ತೀನಿ ಅಂತ.
ನಮ್ದು 4 ಮನೆ ಸ್ವಾಮಿ ಮುಂದೆ ಎಲ್ಲ.
ಹೇಳಪ್ಪ.
ಈಗ ಅಬ್ಜೆಕ್ಷನ್ ಮಾಡ್ತಾ ಇರೋದು ಯಾಕ್ರಿ? ಅದನ್ನ ಡ್ರೈನ್ ಮಾಡಿದ್ರೆ ತೊಂದ್ರೆ ಏನು ನಿಮ್ಗೆ? ಮಗನಿಗೆ?
ಯಾರ್ಗೆ?
ಮಗನಿಗೆ.
ಮಗ ಅವ್ರಿಗೆ ನೀವು ಹೇಳ್ಬೇಕು ಸ್ವಾಮಿ.
ಫುಲ್ಲು ಲಾಸ್ಟ್ ರೂಮ್ವರೆಗೂ ಹೊಂಟೋಗಿತ್ತು. ಎತ್ತರ ಇಲ್ಲಿ ಇಲ್ಲಿ ಫುಲ್ ಇಲ್ಲಿವರೆಗೂ ಬಂದ್ಬಿಟ್ಟಿತ್ತು. ಇಲ್ಲಿವರೆಗೂ ಒಳಗಡೆ ಫುಲ್ ಹೊಂಟೋಗಿತ್ತು.
ಅಲ್ಲಿವರೆಗೂ ನಿಂತಿತ್ತು ಸರ್, ಆಟೋವರೆಗೂ.
ಯಾವನ್ ಹ್ಯಾಂಡಲ್ ಮಾಡ್ತಾರೆ?
ಗಾಡಿನ.
ಅದು ಪರ್ಮನೆಂಟ್ ಸಾಲ್ವ್ ಮಾಡ್ತೀನಿ. ನೋಡಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ. ಇವನು ರೆವಿನ್ಯೂ ಇನ್ಸ್ಪೆಕ್ಟರ್
ಬಂದಿದ್ರಲ್ಲ.
ಅಲ್ಲಿಂದ ನೀರು ಅಲ್ಲಿ ಗಂಟ ಹೋಗ್ಬೇಕು, ಹೋಗಿ ಟರ್ನ್ ನೋಡಿ ಕೇಳಪ್ಪ ಅಲ್ಲಿ.
ಅಣ್ಣ. ಅಣ್ಣ, ವಾಸ್ತವ ನಿಮ್ಗೆ ಗೊತ್ತಿಲ್ಲ, ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದು. ವಾಸ್ತವ ನೀವಲ್ಲಿ ಒಂದು ಸ್ಲ್ಯಾಬ್ ಇತ್ರಿ, ಈ ಡ್ರೈನೇಜ್ಗೆ ಪೈಪ್ ಹಾಕೊಂಡಿರ್ತೀರಲ್ಲ, ಇಲ್ಲೊಂದು ಕಟ್ಟೆ ಇಲ್ಲೊಂದು ಕಟ್ಟೆ, ಅದನ್ನ ಒಂದು 100 ಸಲ ಹೇಳ್ಬಿಟ್ಟಿದ್ದೀನಿ ಇಲ್ಲಿವರೆಗೂ. ಆಮೇಲೆ ಸಿಲ್ಟ್ ಎತ್ತಿದ್ರಲ್ಲ, ಕಟ್ಟೆ ಹಾಕಿದ್ರಿ, ಆ ಕಟ್ಟೆ ತಗ್ಸುವಂಥ ವ್ಯವಧಾನನೂ ಇಲ್ಲ. ನೀರು ಎಲ್ಲಿಂದ ಹೋಗ್ತದೆ? ಲಾಸ್ಟ್ ಟೈಮು ನಿಮ್ಗೆ ಹೇಳ್ದೆ, ನಾನು 13 ವರ್ಷದಿಂದ ಹೇಳ್ತಾನೆ ಇದ್ದೀನಿ ನಾನು. ಯಾರು
ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ನಿಮ್ ಜೊತೆ ಇರ್ತೇನೆ.
ಏನ್ ಮಾಡ್ಬೇಕೀಗ?
ಅದನ್ನ
ಕೆಲಸ ಮಾಡ್ರಣ ಅಷ್ಟೇನೆ. ಇಲ್ಲ ನನಗೆ ಕೊಡ್ರಿ.
ರೋಡ್ ಕಂಪ್ಲೀಟ್ ಆಗಲಿ.
ಅಲ್ಲಿ ಬನ್ನಿ.
ಇನ್ನು ಉಳಿದಿದ್ದು ಯಾರಾದ್ರೂ ಸೇರ್ಸಿಲ್ಲ, ಹಾನಿ ಆಗಿದೆ.
ಈ ಕಡೆ ನೋಡೋಣ. ಒಂದೇ ಫ್ಯಾಮಿಲಿ.
ಎರಡು ಆ ಥರದವ್ರು ಎಷ್ಟು ಜನ ಅವರೇ ಪಟ್ಟಿ ಮಾಡ್ಕೊಳ್ಳಿ.
ಅಣ್ಣ, ಇದು ತೊರೆ ನೀರು ಬರುತ್ತೆ ಫಸ್ಟ್ ಇವತ್ತಿಂದ ಆಮೇಲೆ.
ದಾರಿ.
ಮುಂದಕ್ಕೆ ಹೋಗಮ್ಮ ನಿಮ್ಮ ಮನೆ.
ಹೋಗಮ್ಮ ನೀನು.
ನಿಮ್ಮ ಮನೆ
ಬೆಳಗ್ಗೆ ಸಂಜೆ ಗಂಟ ಕ್ಲೀನ್ ಮಾಡಿದ್ದೀನಿ.
ಅಲ್ಲ, ನಿಮ್ ಮನೆ ಹತ್ರ ಹೇಳ್ತಾ ಇರೋದು.
ಚೂರ್ ಜಾಗ ಆಗತ್ತೆ.
ಹೋಗಮ್ಮ ಮಂಜಮ್ಮ, ಹಂಗೆ ಕೊಡಗಮ್ಮ ನೀನು.
ಹೇಳು. ಅವರು ಇಂಜಿನಿಯರ್ ಏನು ಈಗ ನನಗೇನು ಹೇಳಿದ್ರು?
ಇಲ್ಲಿ ಎಷ್ಟು ಮನೆ ಅವೆ ನೋಡ್ಕೊಡ್ರಿ ಕ್ಲೀನಾಗಿ.
ಮನೆಗೊಂದೊಂದು ಕೊಡೋ ಅಲ್ಲ.
ಇವರೆಲ್ಲ ಕಂಪ್ಲೇಂಟ್ ಹೇಳಿದ್ರೆ ನಿಮ್ಗೆ ತೊಂದರೆ, ನನಗೆ ತೊಂದರೆ ಇಲ್ಲ. ಆಮೇಲೆ ಶುರು ಮಾಡ್ಬೇಕು ಫಸ್ಟ್. ಈಗ ಇನ್ನೊಂದು ಸೋಮವಾರ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಕೆಲಸ ಅಂತ ಹೇಳ್ಬೇಕು.
ಹರೀಶ್ ಕುಮಾರ್ ಅವರಿಗೆ ಇತ್ತೀಚೆಗೆ ಅನೇಕರವ್ರನ್ನ ಪ್ರಶಂಸೆಯನ್ನು ಮಾಡ್ತಾ ಇದ್ದಾರೆ, ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ, ಸಾರ್ವಜನಿಕರ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ, ಒಂದು ದೂರವಾಣಿ ಕರೆಯನ್ನು ಮಾಡಿದ್ರೆ ಅಲ್ಲಿ ಹೋಗಿ ನಿಂತಿದ್ದ ಕೆಲಸವನ್ನು ಮಾಡಿಸಿಕೊಡ್ತಾ ಇದ್ದಾರೆ. ಇಷ್ಟು ದಿವಸ ಮಾಡ್ತಾ ಇರಲಿಲ್ವೇ, ಮಾಡ್ತಾ ಇದ್ದರೆ ಅನ್ನುವಂಥ ಪ್ರಶ್ನೆಗಳು ಬೇಡ, ಈಗ ಮಾಡ್ತಾ ಇದ್ದಾರೆ ಹರೀಶ್ ಕುಮಾರ್ ಅವರು ಅಂತ ಹೇಳ್ತಾ ಇವತ್ತು ಪರಿಪೂರ್ಣವಾಗಿ ಹರೀಶ್ ಕುಮಾರ್ ಅವರು ಮುಂದಾಳತ್ವದ ರೀತಿಯೊಳಗೆ ನಿಂತಿದ್ದು ಒಂದು ಸೋಮಶೇಖರ್ ಅವರಿಗೆ ಸಾಥ್ ಕೊಡ್ತಾ ಇದ್ದರು. ಅದೇ ರೀತಿ KY Krishna, ಕೋಟೆ ಆನಂದ, ಸೀನಾ, ಸುಭಾಷು, ರಂಗ, ಸಂತೋಷು ಇವರೆಲ್ಲರ ಜೊತೆಗೆ ಮಹಿಳೆಯರಾಗಿರ್ತಕ್ಕಂಥ ಅನೇಕ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಕೊಡುಗೆ ನೀಡಿರ್ತಕ್ಕಂಥ ಪಾರ್ವತಿ, ಸಾವಿತ್ರಮ್ಮ, ರೇಣುಕಾ, ಹೇಮ, ಮೀನಮ್ಮ ಹೀಗೆ ಅನೇಕರು ಪಾಲ್ಗೊಂಡಿದ್ದರು. ಸೋಮಶೇಖರ್ ಅವರು ಹೋದ ಕಡೆಗೆಲ್ಲ ಆ ಒಂದು ನಿಯೋಗದ ರೀತಿಯೊಳಗೆ ಹೋಗ್ತಾ ಇದ್ದರು. ಬ್ಲಾಕ್ ಅಧ್ಯಕ್ಷ ನಾಗರಾಜ್, ವಾರ್ಡ್ ಅಧ್ಯಕ್ಷ ಪ್ರಭಾಕರ್, ಕಿರಣ್ ಕುಮಾರ್, ಅನುಪಮ ಪಂಚಾಕ್ಷರಿ, ಗುರುದೇವ್, ಲಕ್ಷ್ಮೀಪ್ರಭು, ಲತಾ, ಈ ಎಲ್ಲ ಇಡೀ ತಂಡ ತಂಡ ಸೋಮಶೇಖರ್ ಅವರ ಜೊತೆಗೆ ಹೋಗಿ ಎಲ್ಲಿ ಮಳೆ ಹಾನಿಗೆ ಒಂದಷ್ಟು ತೊಂದರೆ ಆಗಿರ್ತಕ್ಕಂಥ ಪ್ರದೇಶಗಳ ವೀಕ್ಷಣೆಯಲ್ಲಿ ಕೂಡ ಉಪಸ್ಥಿತರಿದ್ದರು. ಯಾರಿಗೆ ತೊಂದರೆ ಆಗಿದೆ ಅಂತಕ್ಕಂಥ ಪಟ್ಟಿಯನ್ನು ಮಾಡಿಕೊಂಡು ಅವರಿಗೆ ದವಸ ಧಾನ್ಯಗಳು ವಿತರಣೆ ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡಿದ್ರು. ಸೋಮಶೇಖರ್ ಅವರು ತಕ್ಷಣವೇ ಆದ ಒಂದು ದಿವಸದೊಳಗಾಗಿ ಮಳೆಹಾನಿ ಪ್ರದೇಶಕ್ಕೆ ಭೇಟಿ ನೀಡುವುದರ ಜೊತೆಗೆ ತಮ್ಮ ಕೈಲಾದ ಸಹಕಾರವನ್ನು ಕೊಟ್ಟಂಥದ್ದು. ಒಂದು ಕಡೆಗೆ BBMP ಅಧಿಕಾರಿಗಳು ಎಲ್ಲೆಲ್ಲಿ ತೊಂದರೆ ಆಗಿದೆ ಅಂತೇಳಿ ಆ ಮನೆಗಳ ಪಟ್ಟಿಗಳನ್ನು ಮಾಡ್ತಾಯಿದ್ರು. ಯಾರಿಗೆ ಅನಾಹುತ ಆಗಿದೆ, ಏನು ವಾಹನ ಅನಾಹುತ ಆಗಿದೆ ಅಂತ ಪಟ್ಟಿ ಮಾಡ್ಕೊತಾ ಇದ್ರು. ಆಗ ಯಾರು ಗಮನಿಸಿದ್ರು ಬಿಟ್ಟರೋ ಗೊತ್ತಿಲ್ಲ, ನಮ್ಮ ಕಣ್ಣಿಗೆ ಬಿದ್ದಂಥದ್ದು ಏನು ಅಂತಂದರೆ ಆ ಅಧಿಕಾರಿಗೆ ಹೇಳ್ತಾಯಿದ್ರು, ಗ್ರೌಂಡ್ ಫ್ಲೋರಲ್ಲಿ ಯಾರಿದ್ದಾರೆ, ಫಸ್ಟ್ ಫ್ಲೋರಲ್ಲಿ ಯಾರಿದ್ದಾರೆ, ಯಾರಿಗೆ ಏನು ತೊಂದರೆ ಆಗಿದೆ ಅಂತ ನೀವೆಲ್ಲವನ್ನು ಬರೆದುಕೊಳ್ಳಿ ಎಂದರು. ಎಲ್ಲ ಗುರ್ತಾಕೋತಾ ಇದ್ದೀವಿ ಅಂದರು. ಹಾಗಲ್ಲಮ್ಮ, BBMPಯ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಅವರಿಗೆ ಸಹಕಾರ ಕೊಡೋಕ್ಕೆ ಆಗದೇ ಇದ್ದ ಪಕ್ಷದೊಳಗೆ ಅವರು ಮೊದಲೇ ಮಾಡಲಿದ್ದಾರೆ, ಎರಡನೇ ಮಾಡಲಿದ್ದಾರೆ, ಅವ್ರಿಗೆ ಆ ತೊಂದರೆ ಅನುಭವಿಸಿಲ್ಲ, ಇದು ಅನುಭವಿಸಿಲ್ಲ ಅಂತ ಏನಾರು ಆಗುವಂಥದ್ದಾದರೆ ನಿಮ್ಮ ವ್ಯಾಪ್ತಿಯೊಳಗೆ ಅವರಿಗೆ ಸಹಾಯ ಮಾಡಲಿಕ್ಕಾಗದೇ ಇದ್ದರೆ ನಾನು ವೈಯಕ್ತಿಕವಾಗಿ ಅವರಿಗೆ ಸಹಾಯ ಮಾಡಬೇಕು, ಮಾಡ್ತೀನಿ, ಅದಕ್ಕೋಸ್ಕರ ಸಂಪೂರ್ಣ ಪಟ್ಟಿ ಮಾಡಿಕೊಳ್ಳಿ ಅಂತ ಹೇಳಿದರು.
ಸೋಮಶೇಖರ್ ಅವರು BBMPಯ ಸಹಕಾರವನ್ನಾಗಲಿ ಸರ್ಕಾರದ ಸಹಕಾರವನ್ನಾಗಲಿ ಇಂತಹ ಸಂದರ್ಭದಲ್ಲಿ ನೆಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ, ತಮ್ಮ ಕೈಯಿಂದಲೇ ಸಹಕಾರ ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ನೀವು ಏನು ಪಟ್ಟಿ ಮಾಡ್ತೀರಿ, ನೀವು ಯಾರಿಗೆ ಕೊಡ್ತೀರಿ ಅದನ್ನು ಒಂದು ಪಟ್ಟಿ ಮಾಡಿ, ಕೊಡಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಪಟ್ಟಿಯನ್ನು ನನ್ನ ಕೈಗೆ ಕೊಡಿ ಅನ್ನುವಂಥದ್ದನ್ನು ಸೋಮಶೇಖರ್ ಅವರು ಹೇಳಿದಂಥದ್ದು ಸುದ್ದಿ ಮೃದಂಗದ ಕಿವಿಗೆ ಬಿದ್ದದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇವತ್ತು ಪ್ರಮುಖವಾಗಿರ್ತಕ್ಕಂಥದ್ದು ಇದು. ಯಾಕೆಂದರೆ ಒಂದು ದೇವರ ಪೂಜೆಯಲ್ಲಿ ಪಾಲ್ಗೊಂಡ ನೆಪ ಮಾತ್ರ ಅಷ್ಟೇ, ಕರೆದಿದ್ರು ಅಂತ ಪಾಲ್ಗೊಂಡಂಥದ್ದು. ಅಲ್ಲಿಂದ ಇಡೀ ಎಲ್ಲ ಏರಿಯಾಕ್ಕೂ ಕೂಡ ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿ ತಮ್ಮ ಕೈಲಾದ ಸಹಕಾರವನ್ನು ಕೊಟ್ಟಂಥ ಸಂಪೂರ್ಣ ಮಾಹಿತಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.